Hey guys, welcome and welcome back to my channel. ನಾನು ನಿಮ್ಮ Irfana Khadar. So ಇವತ್ತಿನ ವಿಡಿಯೋ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಯಾಕಪ್ಪ ಅಂದ್ರೆ ಇವತ್ತು ನಾನು PGCET exam ಬಗ್ಗೆ ಅಂಡ್ ಕಾಲೇಜ್ ಸೆಲೆಕ್ಷನ್ ಬಗ್ಗೆ ಎಲ್ಲ ಸ್ವಲ್ಪ ಮಾತಾಡೋಣ ಅಂತ ಅನ್ಕೊಂಡಿದೀನಿ. ತುಂಬಾ ಜನ ಕೇಳ್ತಾ ಇದ್ರಿ ನನ್ನ ಹತ್ರ ಈ ಕ್ವಶನ್ಸ್. ಸೊ ನಿಮ್ಗೆಲ್ಲ ಇದು ಯೂಸ್ ಆಗುತ್ತೆ ಅಂತ ಅನ್ಕೊಂಡಿದೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಇನ್ನು ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಕಾಮೆಂಟ್ ಕೂಡ ಮಾಡಿ. PGCET ಬಗ್ಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ. PGCET ಅಂದ್ರೆ ಏನಪ್ಪಾ ಅಂತ ಹೇಳಿದ್ರೆ ಇದೊಂದು ಎಂಟ್ರೆನ್ಸ್ ಎಕ್ಸಾಮ್. ಇದನ್ನ ಬಂದು ಕರ್ನಾಟಕ ಗೌರ್ಮೆಂಟ್ ಅವರು ಕಂಡಕ್ಟ್ ಮಾಡೋದು. ಏನಕ್ಕೆ ಕಂಡಕ್ಟ್ ಮಾಡ್ತಾರೆ ಅಂದ್ರೆ ನಮ್ಮಂತ ಮಿಡಲ್ ಕ್ಲಾಸ್ ಪೀಪಲ್ಗೆ ನಮ್ಗೆ PG ಮಾಡ್ಬೇಕು, ಹೈಯರ್ ಸ್ಟಡೀಸ್ ಮಾಡ್ಬೇಕು ಅನ್ನೋ ಆಸೆ ಇರುತ್ತಲ್ಲ, ಸೊ ನಮಗ್ ಯೂಸ್ ಆಗ್ಲಿ ಅಂತ ಹೇಳ್ಬಿಟ್ಟು ಈ ಒಂದು PGCET exam ಅನ್ನ ಕಂಡಕ್ಟ್ ಮಾಡ್ತಾರೆ. ನಾವೇನಾದ್ರೂ ಈ ಎಕ್ಸಾಮ್ ನ ಬರ್ದು ಯಾವ್ದಾದ್ರು ಕಾಲೇಜ್ಗೆ ಜಾಯಿನ್ ಆದ್ರೆ ನಮ್ಮ ಫೀಸ್ ಬಂದು ಕನ್ಸೆಷನ್ ಆಗುತ್ತೆ. That is 3 to 4 lakh ಒಳಗೆ ಆಗುತ್ತೆ. If in case ನಾವೇನಾದ್ರೂ ಡೈರೆಕ್ಟ್ ಮ್ಯಾನೇಜ್ಮೆಂಟ್ ಸೀಟ್ ಅಲ್ಲಿ ಹೋಗ್ತೀವಿ ಅಂತ ಹೇಳಿದ್ರೆ ನಮ್ಗೆ ಫೀಸ್ ಬಂದ್ಬಿಟ್ಟು ಲ್ಯಾಕ್ಸ್ ಅಲ್ಲಿ ಆಗುತ್ತೆ. ಅಂದ್ರೆ 7, 8, 9 ಈ ತರ ನಾವು ಲ್ಯಾಕ್ಸ್ ಅನ್ನ ಪೇಮೆಂಟ್ ಮಾಡ್ಬೇಕಾಗತ್ತೆ. ಸೊ ಹಂಗಾಗಿ ನಮ್ಮಂತವ್ರಿಗೆ ಇದು ಯೂಸ್ ಆಗ್ಲಿ ಅನ್ನೋ ಕಾರಣಕ್ಕೋಸ್ಕರ ಕರ್ನಾಟಕ ಗೌರ್ಮೆಂಟ್ ಅವರು ಈ ಒಂದು PGCET ಅನ್ನೋ ಸ್ಕೀಮ್ ಅನ್ನ ಮಾಡಿದ್ದಾರೆ. PGCET ಬರಿಬೇಕು ಅಂದ್ರೆ ಕೆಲವೊಂದು ಎಲಿಜಿಬಿಲಿಟಿ ಕ್ರೈಟೀರಿಯಾ ಇದಾವೆ. ಏನಪ್ಪಾ ಅಂದ್ರೆ ನೀವು 40% ಅಬೋವ್ ನಿಮ್ಮ ಎಲ್ಲಾ ಸೆಮಿಸ್ಟರ್ ನೀವು 40% ಅಬೋವ್ ಮಾರ್ಕ್ಸ್ ಅನ್ನ ತಗೊಂಡಿರ್ಬೇಕಾಗತ್ತೆ. ಅಂಡ್ ಯಾವುದೇ ಆಕ್ಟಿವ್ ಬ್ಯಾಕ್ಲಾಗ್ಸ್ ಇರಬಾರ್ದು. ಅಂಡ್ ಕೆಲವೊಂದ್ಸಲ ಏನಾಗುತ್ತೆ ಅಂದ್ರೆ ನಿಮ್ಮ ಲಾಸ್ಟ್ ಸೆಮ್ದು ಇನ್ನ ರಿಸಲ್ಟ್ ಬಂದಿರಲ್ಲ, ಬಟ್ ಅದು ಓಕೆ, ಅವರು ಮತ್ತೆ ಎಡಿಟಿಂಗ್ ಆಪ್ಷನ್ ಕೊಡ್ತಾರೆ, ಅವಾಗ ನೀವು ಅದನ್ನ ಹಾಕೋಬಹುದು. ಬಟ್ ಸದ್ಯಕ್ಕೆ ನಿಮ್ದು ಮಿಕ್ಕಿರೋ ಎಲ್ಲಾ ಸೆಮಿಸ್ಟರ್ದು ರಿಸಲ್ಟ್ ಆರ್ ಮಾರ್ಕ್ಸ್ ಅನ್ನ ನೀವು ಹಾಕ್ಬೇಕಾಗುತ್ತೆ. ನೀವೇನಾದ್ರೂ ಬ್ಯಾಂಗ್ಳೂರಲ್ಲಿ MBA ಮಾಡ್ಬೇಕು ಅಂತ ಇದ್ರೆ, ನೀವೇನಾದ್ರೂ PGCET ಬರ್ದು ಹೋದ್ರೆ 3 to 4 lakhs ನೀವು ಫೀಸ್ ಪೇಮೆಂಟ್ ಮಾಡ್ಬೇಕಾಗತ್ತೆ. ಇನ್ ಕೇಸ್ ನೀವೇನಾದ್ರೂ ಡೈರೆಕ್ಟ್ ಮ್ಯಾನೇಜ್ಮೆಂಟ್ ಸೀಟ್ ಅಲ್ಲಿ ಹೋಗ್ಬೇಕು ಅಂತ ಇದ್ರೆ ನೀವು 7, 8 ಈ ರೀತಿ ಲ್ಯಾಕ್ಸ್ ಗಳನ್ನ ಪೇಮೆಂಟ್ ಮಾಡ್ಬೇಕಾಗತ್ತೆ. MBA ಅನ್ನೋದು ತುಂಬಾ ಕಾಸ್ಟ್ಲಿ ಗೈಸ್, ತುಂಬಾ ಕಾಸ್ಟ್ಲಿ ಆಕ್ಚುಲಿ. ಸೊ ನೀವು PGCET ಬರ್ದು ಹೋದ್ರೇನೆ ನಿಮ್ಗೆ ಸ್ವಲ್ಪ ಎಲ್ಲ ಫೀಸ್ ಕನ್ಸೆಷನ್ ಆಗುತ್ತೆ ಅಂತ ಅನ್ಸುತ್ತೆ. PGCET process ಬಗ್ಗೆ ಮಾತಾಡೋದಾದ್ರೆ ಫಸ್ಟ್ ಪ್ರಾಸೆಸ್ ಬಂದು ಅಪ್ಲಿಕೇಶನ್. ಅಪ್ಲಿಕೇಶನ್ ಬಂದು ಆನ್ಲೈನ್ ಅಲ್ಲಿ ಮಾಡ್ಬೇಕಾಗತ್ತೆ. ನಾನು ಆನ್ಲೈನ್ ಅಲ್ಲಿ ಅಪ್ಲೈ ಮಾಡ್ಬೇಕಾದ್ರೆ ನನ್ಗೆ ಬಂದು ಫೋಟೋ ಮತ್ತೆ ನನ್ನ ಸಿಗ್ನೇಚರ್ ನ ಕೇಳಿದ್ರು. I think ಇವಾಗ ಏನಾದ್ರು ಚೇಂಜ್ ಆಗಿದ್ಯಾ ಅಂತ ಗೊತ್ತಿಲ್ಲ. ಸೊ ಕೆಲವೊಂದು ಡಾಕ್ಯುಮೆಂಟ್ಸ್ ನ ಕೇಳ್ತಾರೆ. ಸೊ ಡಾಕ್ಯುಮೆಂಟ್ಸ್ ಅನ್ನೆಲ್ಲ ರೆಡಿ ಆಗಿಟ್ಟಿರಿ, ಸೊ that ನಿಮ್ಗೆ ಏನಾದ್ರು ಡಾಕ್ಯುಮೆಂಟ್ಸ್ ಕೇಳಿದ್ರೆ ನಿಮ್ಗೆ ಕೊಡ್ಬೇಕಾಗತ್ತೆ. ಸೊ ಹಂಗಾಗಿ ಫಸ್ಟ್ ಪ್ರಾಸೆಸ್ ಬಂದು ಅಪ್ಲಿಕೇಶನ್. ಇದಾದ್ಮೇಲೆ ನೆಕ್ಸ್ಟ್ ಪ್ರಾಸೆಸ್ ಬಂದು ಹಾಲ್ ಟಿಕೆಟ್. ಹಾಲ್ ಟಿಕೆಟ್ ಅನ್ನ ಆನ್ಲೈನ್ ಅಲ್ಲಿ ಬಿಡ್ತಾರೆ. ಸೊ ಅದನ್ನ ನಾವು ಡೌನ್ಲೋಡ್ ಮಾಡ್ಕೊಂಡು ಅದನ್ನ ಜೆರಾಕ್ಸ್ ಎತ್ತಿಟ್ಕೋಬೇಕಾಗತ್ತೆ. ನೆಕ್ಸ್ಟ್ ನಾವು ಎಕ್ಸಾಮ್ ಬರೆಯಕ್ ಹೋಗ್ತೀವಲ್ಲ, ಅದಕ್ಕೆ ಸೆಂಟರ್ ಗಳಿರುತ್ತೆ ಎಕ್ಸಾಮ್ ಬರೆಯಕ್ ಹೋಗಕ್ಕೆ. ಸೊ ಆ ಸೆಂಟರ್ ಗಳಲ್ಲಿ ನಮ್ಗೆ ಅಲಾಟ್ ಮಾಡಿರ್ತಾರೆ. ಸೊ ಅಲ್ಲಿಗೆ ಹೋಗ್ಬೇಕಾದ್ರೆ ನಾವು ಈ ಹಾಲ್ ಟಿಕೆಟ್ ಪ್ಲಸ್ ನಮ್ಮ ಒರಿಜಿನಲ್ ಆಧಾರ್ ಕಾರ್ಡ್ ಅನ್ನ ತಗೊಂಡು ಹೋಗ್ಬೇಕಾಗತ್ತೆ.
ಎಕ್ಸಾಮ್ ಆಗಿ ಸ್ವಲ್ಪ ದಿನದಲ್ಲಿ ಕೀ ಆನ್ಸರ್ ನ ರಿಲೀಸ್ ಮಾಡ್ತಾರೆ. ಸೊ ಈ ಕೀ ಆನ್ಸರ್ ನ ನೋಡಿದ್ರೆ ನಮ್ಗೆ ಐಡಿಯಾ ಬರುತ್ತೆ, ನಮ್ದು ಎಷ್ಟು ನಮ್ಗೆ ಮಾರ್ಕ್ಸ್ ಬರುತ್ತೆ, ಎಷ್ಟು ಬರ್ಬೋದು ಅಂತೆಲ್ಲ ಒಂದು ಐಡಿಯಾ ಬರುತ್ತೆ. ಸೊ ಈ ಮಾರ್ಕ್ಸ್ ನ ಇಟ್ಕೊಂಡು ನಮ್ಗೆ ರ್ಯಾಂಕ್ ಎಷ್ಟು ಬರ್ಬೋದು ಅಂತ ನಾವು ಲಾಸ್ಟ್ ಇಯರ್ದು ಏನ್ ಡಾಟಾ ಇರುತ್ತೆ ಅದನ್ನ ನಾವು ಕಂಪೇರ್ ಮಾಡಿ ನೋಡ್ಬೋದು. ನೋಡಿದಾಗ ನಮ್ಗೆ ಗೊತ್ತಾಗುತ್ತೆ ಯಾವ ಕಾಲೇಜ್ ಸಿಗ್ಬೋದು ನಮ್ಗೆ, ಈ ರ್ಯಾಂಕಿಂಗ್ ಯಾವ ಕಾಲೇಜ್ ಸಿಗ್ಬೋದು ಅಂತೆಲ್ಲ ಒಂದು ಐಡಿಯಾ ಬರುತ್ತೆ. ಸೊ ಆ ರೀತಿ ನಾವು ಸ್ವಲ್ಪ ಕಾಲೇಜ್ ಬಗ್ಗೆ ರಿಸರ್ಚ್ ಮಾಡಕ್ಕೆ ನಮ್ಗೆ ಆ ಕೀ ಆನ್ಸರ್ ಬಿಟ್ಟ ಮೇಲೆ ನಮ್ಗೊಂಚೂರ್ ಐಡಿಯಾ ಸಿಗುತ್ತೆ. ಸೊ ಆ ಕೀ ಆನ್ಸರ್ ಬಿಟ್ಟಿದ ತಕ್ಷಣ ನೀವು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಲಾಸ್ಟ್ ಇಯರ್ ಡಾಟಾನ ಕಂಪೇರ್ ಮಾಡಿ, ಸೊ ಇಷ್ಟು ಮಾರ್ಕ್ಸ್ಗೆ ಯಾವ್ಯಾವ ರ್ಯಾಂಕಿಂಗ್ ಬಂದಿದೆ ಅಂತೆಲ್ಲ ನೋಡಿ, ಸೊ ಆ ರ್ಯಾಂಕಿಂಗ್ ಬೇಸ್ಡ್ ನೀವೇನ್ ಮಾಡ್ಬೇಕು, ಕಾಲೇಜ್ ಬಗ್ಗೆ ರಿಸರ್ಚ್ ಮಾಡಿ ಇಟ್ಕೊಬೇಕಾಗತ್ತೆ. ನಾನು ಆಲ್ರೆಡಿ ಹೇಳಿದೆ, ರಿಸಲ್ಟ್ ಗಿಂತ ಮುಂಚೆ ಏನ್ ಮಾಡ್ತಾರೆ ಅಂದ್ರೆ ಎಡಿಟಿಂಗ್ ಆಪ್ಷನ್ ಅಂತ ಕೊಡ್ತಾರೆ. ಎಡಿಟಿಂಗ್ ಆಪ್ಷನ್ ಅಂದ್ರೆ ಯಾವ್ಯಾವ್ದು ಲಾಸ್ಟ್ ಸೆಮ್ ಮಾರ್ಕ್ಸ್ ಬಂದಿರಲ್ಲ, ಸೊ ಅಂತವ್ರು ಅವರ ಸೆಮಿಸ್ಟರ್ ಮಾರ್ಕ್ಸ್ ಅನ್ನ ಹಾಕಿ ಎಡಿಟಿಂಗ್ ಮಾಡುವಂತ ಒಂದು ಆಪ್ಷನ್ ಕೊಟ್ಟಿರ್ತಾರೆ. ಸೊ ಅದಾದ್ಮೇಲೆ ನೆಕ್ಸ್ಟ್ ಬಂದು ರಿಸಲ್ಟ್ ಅನ್ನ ರಿಲೀಸ್ ಮಾಡ್ತಾರೆ. ರಿಸಲ್ಟ್ ಆದ್ಮೇಲೆ ನೆಕ್ಸ್ಟ್ ಪ್ರಾಸೆಸ್ ಬಂದು ಡಾಕ್ಯುಮೆಂಟ್ ವೆರಿಫಿಕೇಶನ್. ಸೊ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ನಮ್ಮ ಮಾರ್ಕ್ಸ್ ಕಾರ್ಡ್ ಎಲ್ಲ ಬೇಕಾಗುತ್ತೆ, ನಮ್ಮ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಅಂಡ್ ನಮ್ಮ ಕಾಸ್ಟ್ ಅಂಡ್ ಇನ್ಕಮ್ ಸರ್ಟಿಫಿಕೇಟ್ಸ್ ಬೇಕಾಗುತ್ತೆ. ಅಂಡ್ ಇನ್ನೊಂದ್ ಏನಪ್ಪಾ ಅಂತ ಹೇಳಿದ್ರೆ, ನಾವು 7 ಇಯರ್ಸ್ ನಾವೇನ್ ಕರ್ನಾಟಕದಲ್ಲಿ ಸ್ಟಡಿ ಮಾಡಿರ್ತೀವಲ್ಲ, ಅದ್ರದ್ದು ಸ್ಟಡಿ ಸರ್ಟಿಫಿಕೇಟ್ಸ್ ಬೇಕಾಗುತ್ತೆ. ಇದಂತೂ ತುಂಬಾ ಇಂಪಾರ್ಟೆಂಟ್. ಸೊ ಇದನ್ನೆಲ್ಲ ರೆಡಿ ಮಾಡ್ಕೊಂಡು ಇಟ್ಟಿರಿ, ಸೊ that ನಿಮ್ಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಹೋಗ್ಬೇಕಾದ್ರೆ ಇದೆಲ್ಲ ಯೂಸ್ ಆಗುತ್ತೆ. ಇದಾದ್ಮೇಲೆ ನೆಕ್ಸ್ಟ್ ಪ್ರಾಸೆಸ್ ಬಂದು ಆಪ್ಷನ್ ಎಂಟ್ರಿ. ಸೊ ಆಪ್ಷನ್ ಎಂಟ್ರಿಲಿ ಏನೇನಾಗುತ್ತೆ ಅಂತ ಹೇಳಿದ್ರೆ, ನಮ್ಗೆ ಕಾಲೇಜ್ಗಳು ಕೊಟ್ಟಿರ್ತಾರೆ ಅಂಡ್ ಯಾವ್ಯಾವ ರ್ಯಾಂಕಿಂಗ್ ಅನ್ನ ಅಕ್ಸೆಪ್ಟ್ ಮಾಡ್ತಾರೆ ಅಂತಾನು ಒಂದು ಲಿಸ್ಟ್ ಕೊಟ್ಟಿರ್ತಾರೆ, ಅಂದ್ರೆ ಕಟ್ ಆಫ್ಸ್ ಅನ್ನು ಕೊಟ್ಟಿರ್ತಾರೆ. ಸೊ ಇದನ್ನ ನೋಡ್ಕೊಂಡು, ನಮ್ಮ ರ್ಯಾಂಕಿಂಗ್ ಅನ್ನ ನೋಡ್ಕೊಂಡು ನಾವೇನ್ ಮಾಡ್ಬೇಕಾಗತ್ತೆ, ಕಾಲೇಜನ್ನ ಸೆಲೆಕ್ಷನ್ ಮಾಡ್ಬೇಕಾಗತ್ತೆ. ನಮ್ಮ ರ್ಯಾಂಕಿಂಗ್ ಏನಿದೆ ಅದನ್ನ ಬೇಸ್ಡ್ ಆಗಿ ನೀವು ಏನ್ ಮಾಡ್ಬೇಕು, ಕಾಲೇಜನ್ನ ಸೆಲೆಕ್ಷನ್ ಮಾಡ್ಬೇಕು. ನಮ್ಮ ರ್ಯಾಂಕಿಂಗ್ ಇನ್ನೆಲ್ಲೋ ಇರುತ್ತೆ ಅಂಡ್ ಕಾಲೇಜ್ ಬಂದು ಕಟ್ ಆಫ್ ಇನ್ನೆಲ್ಲೋ ಇರುತ್ತೆ ಅಂತ ಹೇಳಿದ್ರೆ ನಮ್ಗೆ ಆ ಕಾಲೇಜ್ ನಿಜವಾಗ್ಲೂ ಸಿಗಲ್ಲ. ಸೊ ನಮ್ಮ ಕಟ್ ಆಫ್ ಬೇಸ್ಡ್ ಆಗಿ ನಾವೇನ್ ಮಾಡ್ಬೇಕು, ಕಾಲೇಜನ್ನ ಸೆಲೆಕ್ಷನ್ ಮಾಡಿ, ಎಷ್ಟು ಕಾಲೇಜನ್ನ ಬೇಕಾದ್ರೂ ಸೆಲೆಕ್ಷನ್ ಮಾಡಿ, ಅದು ನೋ ಇಶ್ಯೂಸ್. ನಿಮ್ಗೆ ಮೊದಲನೇದು ಸಿಕ್ಕಿಲ್ಲ ಅಂದ್ರೂ ನೆಕ್ಸ್ಟ್ ಒನ್ ಸಿಗುತ್ತೆ, ನೆಕ್ಸ್ಟ್ ಒನ್ ಸಿಕ್ಕಿಲ್ಲ ಅಂದ್ರೂ ನೆಕ್ಸ್ಟ್ ಒನ್ ಸಿಗುತ್ತೆ. ಸೊ ಆಪ್ಷನ್ ಚೂಸ್ ಮಾಡೋದು ಅದು ನಿಮಗ್ ಬಿಟ್ಟಿದ್ದು, ಎಷ್ಟು ಕಾಲೇಜ್ ಬೇಕಿದ್ರೆ ನೀವು ಸೆಲೆಕ್ಷನ್ ಮಾಡ್ಬೋದು. ಇದಾದ್ಮೇಲೆ ಏನಾಗುತ್ತೆ, ನೆಕ್ಸ್ಟ್ ಬಂದ್ಬಿಟ್ಟು ನಿಮ್ಗೆ ಕಾಲೇಜ್ ಅಲಾಟ್ ಮಾಡ್ತಾರೆ. ಸೊ ಕಾಲೇಜ್ ಅಲಾಟ್ ಮಾಡಿ ನಿಮ್ಗೆ ಫೀಸ್ ಪೇಮೆಂಟ್ ಮಾಡಕ್ಕೆ ಇಷ್ಟು ಡೇ ಅಂದ್ರೆ 2-3 ಡೇಸ್ ಅಂತ ಕೊಟ್ಟಿರ್ತಾರೆ. ಸೊ ಅಷ್ಟರೊಳಗೆ ನೀವು ಫೀ ಪೇಮೆಂಟ್ ಮಾಡ್ಬಿಟ್ಟು ನೀವು ಆ ಕಾಲೇಜ್ಗೆ ಅಡ್ಮಿಷನ್ ಆಗ್ಬೇಕಾಗತ್ತೆ. ಸೊ ನಾನೇನ್ ಮಾಡ್ತೀನಿ ಅಂತ, ನಾನೇನ್ ಹೇಳ್ತೀನಿ ಅಂತ ಹೇಳಿದ್ರೆ, ಸೊ ನೀವು ಕಾಲೇಜ್ ಫೀ ಪೇಮೆಂಟ್ ಮಾಡೋಕ್ಕಿಂತ ಮುಂಚೆನೆ ನೀವು ಒಂದ್ಸಲ ಹೋಗಿ ಕಾಲೇಜಿನ ವಿಸಿಟ್ ಮಾಡಿ, ಕಾಲೇಜ್ ಬಗ್ಗೆ ತಿಳ್ಕೊಳ್ಳಿ, ಹೆಂಗಿದೆ ಪ್ಲೇಸ್ಮೆಂಟ್ ಎಲ್ಲ ಹೆಂಗಿದೆ, ಇದನ್ನೆಲ್ಲ ತಿಳ್ಕೊಂಡು ನೀವು ಕಾಲೇಜ್ಗೆ ಜಾಯಿನ್ ಆಗಿ. ನಾನು ಆ ತರ ಮಾಡಿರ್ಲಿಲ್ಲ. ನಾನೇನ್ ಮಾಡಿದೆ, ಫಸ್ಟ್ ಫೀ ಪೇಮೆಂಟ್ ಮಾಡ್ಬಿಟ್ಟು ನೆಕ್ಸ್ಟ್ ಹೋಗಿ ಕಾಲೇಜನ್ನ ವಿಸಿಟ್ ಮಾಡಿದೆ. ಸೊ ಆ ರೀತಿ ತಪ್ಪು ಯಾರು ಮಾಡಕ್ ಹೋಗ್ಬೇಡಿ. ಫೀ ಪೇಮೆಂಟ್ ಮಾಡೋಕ್ಕಿಂತ ಮುಂಚೆನೆ ಕಾಲೇಜ್ ಹೋಗಿ ಅದ್ರ ಬಗ್ಗೆ ತಿಳ್ಕೊಳ್ಳಿ. ಅಂಡ್ ಇನ್ನೊಂದೇನ್ ಮಾಡಿ ಅಂತ ಹೇಳಿದ್ರೆ, ಲಿಂಕ್ಡ್ ಇನ್ ಅಲ್ಲಿ ನಿಮ್ಗೆ ಆ ಕಾಲೇಜಲ್ಲಿ ಓದ್ತಾ ಇರೋ ಯಾರು ಸ್ಟೂಡೆಂಟ್ಸ್ ಸಿಕ್ಕಿದ್ರೆ ಆ ಕಾಲೇಜ್ ಬಗ್ಗೆ ಕೇಳಿ, ಹೆಂಗಿದೆ ಪ್ಲೇಸ್ಮೆಂಟ್ ಎಲ್ಲ ಹೆಂಗಿದೆ, ಇದ್ರ ಬಗ್ಗೆ ಎಲ್ಲ ಕೇಳಿ ನೆಕ್ಸ್ಟ್ ನೀವು ಜಾಯಿನ್ ಆಗಿ.
If in case ನಿಮ್ಗೆ ಫಸ್ಟ್ ರೌಂಡ್ ಅಲ್ಲಿ ನಿಮ್ಗೆ ಅಲಾಟ್ ಆಗಿರುತ್ತಲ್ಲ, ನಿಮ್ಗೆ ಆ ಕಾಲೇಜ್ ಏನಾದ್ರು ಇಷ್ಟ ಆಗಿಲ್ಲ ಅಂತ ಇದ್ರೆ ನೆಕ್ಸ್ಟ್ ಪುನಃ ಇನ್ನೊಂದು ರೌಂಡ್ ಆಪ್ಷನ್ ಎಂಟ್ರಿ ಕೊಡ್ತಾರೆ. ಸೊ ಅವಾಗ ನೀವು ಚೂಸ್ ಮಾಡ್ಕೊಬಹುದು, ಕಾಲೇಜ್ ಯಾವ್ದು ಬೇಕು ಅದನ್ನ ಚೂಸ್ ಮಾಡ್ಕೊಬಹುದು. ಅಂಡ್ ಈ ಟೈಮ್ ನಿಮ್ಗೆ ಯಾವ್ದು ಕಾಲೇಜ್ ಅಲಾಟ್ ಆಗಿರುತ್ತೆ ಅದೇ ಫೈನಲ್. ಮತ್ತೆ ಮತ್ತೆ ನಿಮ್ಗೆ ರೌಂಡ್ಸ್ ಇಲ್ಲ, ನಿಮ್ಗೆ ಆಪ್ಷನ್ ಎಂಟ್ರಿಗೆ ತುಂಬಾ ರೌಂಡ್ಸ್ ಕೊಡಲ್ಲ ಅವರು. ಬರೀ 2 ಟೈಮ್ಸ್ ಮಾತ್ರ ನಿಮ್ಗೆ ಆಪ್ಷನ್ ಎಂಟ್ರಿ ಮಾಡೋ ಒಂದು ಅವಕಾಶ ಕೊಡ್ತಾರೆ. ಸೊ ಇದ್ರಲ್ಲಿ ನಿಮ್ಗೆ ಯಾವ ಕಾಲೇಜ್ ಆಗಿರುತ್ತೆ ಆ ಕಾಲೇಜ್ ನೀವು ಹೋಗಿ ಜಾಯಿನ್ ಆಗ್ಬೇಕಾಗತ್ತೆ. ಫೀ ಬಗ್ಗೆ ಮಾತಾಡೋದಾದ್ರೆ ಇದು ಆಕ್ಚುಲಿ ಕ್ಯಾಟಗರಿ ಮೇಲೆ ಡಿಪೆಂಡ್ ಆಗುತ್ತೆ. ನಾನ್ ಬಂದು ಲಾಸ್ಟ್ ಇಯರ್ ಅಲ್ಲ, ಬಿಫೋರ್ ಲಾಸ್ಟ್ ಇಯರ್ ನಾನು 66,300 and something ನಾನು ಪೇಮೆಂಟ್ ಮಾಡಿದ್ದೆ. ಇವಾಗ 2 ಇಯರ್ಸ್ ಆಯ್ತಲ್ಲ, I think increase ಆಗಿರ್ಬೋದು ಅಂತ ಅನ್ಕೊಂತೀನಿ. ಸೊ ನೀವೇನಾದ್ರೂ ಲೈಕ್ PGCET ರಿಸಲ್ಟ್ಸ್ಗೆ ಕಾಯ್ತಾ ಇದ್ದೀರಾ ಅಂತ ಹೇಳಿದ್ರೆ ಇಷ್ಟು ಅಮೌಂಟ್ ನೀವು ರೆಡಿ ಮಾಡಿಟ್ಕೊಬೇಕಾಗತ್ತೆ. ನಮ್ಗೆ ಇನ್ನೊಂದು ಕ್ವಶನ್ ಕೇಳಿದ್ರು, PGCET ನಾವು ಒಳ್ಳೆ ರ್ಯಾಂಕಿಂಗ್ ತಗೊಂಡ್ರು ಕೂಡ ನಾವು 3 to 4 lakhs payment ಮಾಡ್ಬೇಕಾ ಅಂತ. ಹೌದು, ಬೆಂಗಳೂರಲ್ಲಾದ್ರೆ ನೀವು 3 to 4 lakh payment ಮಾಡ್ಲೇಬೇಕು. ನೀವೇನಾದ್ರು ಬೆಂಗಳೂರಿಂದ ಹೊರಗಡೆ ಏನಾದ್ರು ನೀವು MBA ಮಾಡ್ತೀನಿ ಅಂತ ಹೇಳಿದ್ರೆ ಅಥವಾ ಜಾಯಿನ್ ಆಗ್ತೀನಿ ಅಂತ ಹೇಳಿದ್ರೆ ನೀವು ಅಷ್ಟು ಪೇಮೆಂಟ್ ಮಾಡ್ಬೇಕಾಗಿಲ್ಲ. I think 1.5 to 2.5 ಇಷ್ಟೇ ಬರುತ್ತೆ ಅಂತ ಅನ್ಕೊಂಡಿದ್ದೀನಿ ನಾನು. ಬೆಂಗಳೂರಲ್ಲಿ ನೀವೇನಾದ್ರೂ ಮಾಡೋದಿದ್ರೆ 3 to 4 lakhs ಬೇಕು. ಇನ್ನೊಂದು ಕ್ವಶನ್ ಕೇಳಿದ್ರು ನನ್ನ ಹತ್ರ, ಗವರ್ಮೆಂಟ್ ಕಾಲೇಜ್ ಸೇರೋದು ಒಳ್ಳೇದಾ ಅಥವಾ ಪ್ಲೇಸ್ಮೆಂಟ್ ಚೆನ್ನಾಗಿರೋ ಕಾಲೇಜ್ ಸೇರೋದು ಒಳ್ಳೇದಾ ಅಂತ. ಅಫ್ಕೋರ್ಸ್ ಪ್ಲೇಸ್ಮೆಂಟ್ ಚೆನ್ನಾಗಿರೋ ಕಾಲೇಜ್ ನೋಡೋದು ಒಳ್ಳೇದು. ಯಾಕಂದ್ರೆ ನಾವೆಲ್ಲರೂ MBA ಮಾಡ್ತಾ ಇರೋದ್ರೆ ನಮ್ಗೆ ಇನ್ನೂ ಒಳ್ಳೆ ಆಪರ್ಚುನಿಟಿ ಸಿಗ್ಲಿ, ಇನ್ನೂ ಒಳ್ಳೆ ಜಾಬ್ ಸಿಗ್ಲಿ ಅನ್ನೋ ಕಾರಣಕ್ಕೆ ಅಲ್ವಾ. ಸೊ ಹಂಗಾಗಿ ನಾವೇನಾದ್ರು ಪ್ಲೇಸ್ಮೆಂಟ್ ಚೆನ್ನಾಗಿರೋ ಕಾಲೇಜಿಗೆ ಸೇರಿದ್ರೆ ನಮ್ಗೆ ಅಫ್ಕೋರ್ಸ್ ಕಾಲೇಜಿಂದ ಪ್ಲೇಸ್ಮೆಂಟ್ ಆಗುತ್ತೆ. ಎಟ್ the end ನಮ್ಗೆ MBA ಮುಗಿಸಿ ನಮ್ಗೆ ಹೇಳ್ಕೊಳಕ್ಕೆ ಅಂತಲ್ಲ, MBA ಆದ್ಮೇಲೆ ನಮ್ಗೊಂದ್ ಜಾಬ್ ಇರುತ್ತೆ. ನಾವೇನ್ ರೆಸ್ಯೂಮ್ ನ ಇಟ್ಕೊಂಡು ನಾವು ಅಲಿಬೇಕು ಅಂತೆಲ್ಲ, ಜಾಬ್ ಕೊಡಿ ಜಾಬ್ ಕೊಡಿ ಅಂತ ಕಂಪ್ನಿಯಿಂದ ಕಂಪ್ನಿಗೆ ಅಲಿಬೇಕು ಅಂತ ಇಲ್ಲ. ಬಟ್ ಫೀಸ್ ಕಮ್ಮಿ ಇದೆ, ಓಕೆ ಎಲ್ಲೋ ಒಂದ್ ಕಡೆ ಸೇರೋಣ ಅಂತ ನಾವೇನಾದ್ರು ಜಾಯಿನ್ ಆದ್ರೆ ನಾವು ಮತ್ತೆ MBA ಮುಗಿಸಿ ನಾವು ಅಲಿಬೇಕಾಗುತ್ತೆ ಜಾಬ್ಗೋಸ್ಕರ. ಹಂಗಾಗಿ ಕಾಲೇಜನ್ನ ಚೂಸ್ ಮಾಡ್ಬೇಕಾದ್ರೆ ಪ್ಲೇಸ್ಮೆಂಟ್ ಚೆನ್ನಾಗಿರೋ ಕಾಲೇಜನ್ನೇ ಚೂಸ್ ಮಾಡಿ. ಇದಿಷ್ಟು ನನಗೆ ಗೊತ್ತಿರುವಂತ PGCET exam. ನಾನು ಕೂಡ PGCET exam ನ ಬರ್ದಿದ್ದೀನಿ. ಲಾಸ್ಟ್ ಇಯರ್ ಅಲ್ಲ, ಬಿಫೋರ್ ಲಾಸ್ಟ್ ಇಯರ್ ನಾನು PGCET exam ಅನ್ನ ಬರ್ದಿರೋದು. ಸೊ ಅದ್ರ ಬೇಸ್ಡ್ ನನ್ಗೇನೇನ್ ಎಕ್ಸ್ಪೀರಿಯನ್ಸ್ ಆಯ್ತು ಅದನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇನ್ನೂ ಏನಾದ್ರೂ ನಿಮ್ಗೆ ಡೌಟ್ ಇದ್ರೆ ನೀವು ಕಾಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ, ಸೊ that next ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಕಾಮೆಂಟ್ ಕೂಡ ಮಾಡಿ. ಇನ್ನು ನೀವು ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇವಾಗ್ಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಅಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ, ಅಲ್ಲಿವರೆಗೂ ಬಾಯ್ ಬಾಯ್.